ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಕಾಂಗ್ರೆಸ್ನಿಂದ ಮಾದಿಗರಿಗೆ ಅನ್ಯಾಯ. ಚಿತ್ರದುರ್ಗ ಸಂಸದ ಗೋವಿಂದ ಎಂ.ಕಾರಜೋಳ ಅವರು ಕಾಂಗ್ರೆಸ್ ಪಕ್ಷವು ದಲಿತರಿಗೆ, ಅದರಲ್ಲಿಯೂ ವಿಶೇಷವಾಗಿ ಮಾದಿಗರಿಗೆ ಅನ್ಯಾಯ ಮಾಡಿದೆ ಎಂದು ಆರೋಪಿಸಿದ್ದಾರೆ. ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ನೀಡಬೇಕು ಎಂಬ ಒತ್ತಾಯವನ್ನ ಕಾಂಗ್ರೆಸ್ ಕಡೆಗಣಿಸಿ ಎಂದು ಅವರು ಚಿತ್ರದುರ್ಗದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ ತಿಳಿಸಿದ್ದಾರೆ. ಕೇವಲ ಮತ ಬ್ಯಾಂಕ್ ರಾಜಕಾರಣಕ್ಕಾಗಿ ಸ್ವಾತಂತ್ರ್ಯ ನಂತರ ಜಾರಿಗೆ ಬಂದ ಮೀಸಲಾತಿ ಸೌಲಭ್ಯವನ್ನ ಈಗ 108 ಜಾತಿಗಳಿಗೆ ವಿಸ್ತರಿಸುವ ಮೂಲಕ ದಲಿತರಿಗೆ ಮೋಸ ಮಾಡಿದ್ದಾರೆ ಎಂದು ಕಾರಜೋಳ ಹೇಳಿದ್ದಾರೆ.
ರಾಜ್ಯದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಆಯಿತು. ಪ್ರಾರಂಭ ದಿನದಿಂದಲೂ ಸಿದ್ದರಾಮಯ್ಯನವರು ಬದಲಾಗ್ತಾರೆ, ರಾಜ್ಯದಲ್ಲಿ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ, ದಲಿತರು ಖರ್ಗೆ ಅವರು ಆಗ್ತಾರೆ, ಮುನಿಯಪ್ಪನವರು ಆಗ್ತಾರೆ, ಹೀಗೆ ಗೊಂದಲ ಸೃಷ್ಟಿ ಮಾಡಿಕೊಂಡು ಆಡಳಿತದ ಕಡೆ ಲಕ್ಷ್ಯ ಕೊಡದೇನೆ ಬರೀ ಭ್ರಷ್ಟಾಚಾರದಲ್ಲಿ ತೊಡಗಿ ಎಳ್ಳಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡದೆ ಸರ್ಕಾರ ನಿಷ್ಕ್ರಿಯ ಆಗಿದೆ. ಈ ಸಂದರ್ಭದಲ್ಲಿ ಮತ್ತೆ ಶುರುವಾಗಿದೆ ನವೆಂಬರ್ ಕ್ರಾಂತಿ ಅಂತೇಳಿ ಅನೇಕ ಶಾಸಕರು ಹೇಳ್ತಾ ಇದ್ದಾರೆ. ಅವರು ಸಚಿವರು ದಲಿತರು ಬರ್ತಾರೆ, ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕಂತ ಹೇಳ್ತಕ್ಕಂಥವ್ರು ಸಚಿವ ಸಂಪುಟದಲ್ಲಿ ಕೇವಲ 3 ಜನ ಇದ್ದಾರೆ. ಸುಮ್ಮನೆ ಭೈರತಿ ಸುರೇಶ್ ಅವರು, ಮೂರನೇದ್ದು ನಮ್ಮ ಧಾರವಾಡ ಜಿಲ್ಲೆ ಕಲಘಟಗಿ ಶಾಸಕರು ಮಂತ್ರಿ ಆದಂಥ ಸಂತೋಷ್ ಲಾಡ್ ಅವ್ರನ್ನ ಬಿಟ್ಟರೆ ಅವರು ಸಚಿವ ಸಂಪುಟದ 30 ಜನ ಸದಸ್ಯರಲ್ಲಿ ಕೇವಲ 3 ಮಂದಿ ಮಾತ್ರ ಸಿದ್ದರಾಮಯ್ಯನವರು ಮುಂದುವರಿತಾರೆ, 5 ವರ್ಷ ಮುಂದುವರಿತಾರೆ ಅಂತ ಹೇಳ್ತಾರೆ.
ಹೋಗಲ್ಲ ಸರ್, ತೆಗಿಯಪ್ಪ. ನಾನು ಯಾಕಂಗೆ ಮಾಡ್ತೀರಲ್ಲ?
27 ಜನರ ಮನಸ್ಥಿತಿ ಹೇಗಾಗಿದೆ ಅಂದರೆ ಸಿದ್ದರಾಮಯ್ಯನವರು ಇವತ್ತೇ ಕೆಳಗಿಳಿಬೇಕು, ಇವರಿಂದ ಆಡಳಿತ ನಡೆಸಲಿಕ್ಕೆ ಅಂತ ಹೇಳಿದ್ದಾರೆ.
ನಿಮ್ಮ ಮನಸ್ಥಿತಿಗಳು ಹೆಂಗೆ ಅಂದ್ರೆ ಇರಲಿ ಬಿಡ. ನನ್ನ ಮಕ್ಕಳು
ಹೀಗಾಗಿ ಸಿದ್ದರಾಮಯ್ಯನವರು ಆಡಳಿತದ ಮೇಲಿನ ಹಿಡಿತವನ್ನು ಕಳ್ಕೊಂಡಿದ್ದಾರೆ.
ಮನುಷ್ಯರಲ್ಲ ಬಿಡ, ಇರಲಿ ಬಿಡಪ್ಪ.
ಕೂಡಲೇ ರಾಜೀನಾಮೆ ಕೊಟ್ಟು ಬೇರೆಯವ್ರಿಗಾದರೂ ಅವಕಾಶ ಮಾಡಿಕೊಡ್ಬೇಕು, ಇಲ್ಲ ಚುನಾವಣೆ.